ನಮ್ಮ ಯಜಮಾನ್ರು ಆಸೆ ಪಟ್ಟ ಭಾಗ ಕೂಡ ಕೊಡ್ಲಿಲ್ಲ. ಇನ್ನು ನಮಗೆ ಈ ಮನೇಲಿ ಬೆಲೆ ಎಲ್ಲಿ? ನಾಳೆ ನೀವು ನೀವು ಒಂದಾಗ್ಬಿಡ್ತೀರಾ, ನಾವೇ ತಾನೇ ಬೇರೆಯವರು.
ನೀನ್ ಮಾತಾಡ್ತಾ ಇರೋದ್ರಲ್ಲಿ ಏನಾದ್ರೂ ಅರ್ಥ ಇದ್ಯಾ? ನೀವೇನ್ರಿ ಏನು ಮಾತಾಡ್ತಿಲ್ಲ?
ಹೇಳಿದ್ನಲ್ಲ ನಾನೇನು ಮಾತಾಡೋಕ್ಕಾಗಲ್ಲ ಅಂತ.
ಇದ್ಯಾವ ನ್ಯಾಯನೋ ವರದ? ನೀನು ಇವಳನ್ನ ತಡಿದೆ ಹೋದ್ರೆ ಯಾರು ತಡೀತಾರೆ?
ಯಾರ್ ತಡೆದ್ರು ನಾವ್ ನಿಲ್ಲಲ್ಲ ತಾತ. ನಮ್ ದಾರಿ ನಾವ್ ನೋಡ್ಕೊಂಡು ಹೋಗ್ತೀವಿ.
ದೇವ್ರೇ, ಇವ್ರನ್ನ ತಡೆಯೋ ಶಕ್ತಿ ನಿನಗಿಲ್ವೇನಪ್ಪ?
ಇನ್ನು ಏನ್ರಿ ನೋಡ್ತಾ ನಿಂತಿದ್ದೀರಾ? ಬನ್ನಿ ಹೋಗೋಣ.
ಅಯ್ಯೋ ಹೇಮಾ,
ತಡಿಬೇಡ.